15-02-2025ರಂದು ನಡೆದ ಮೊರಾರ್ಜಿ ವಸತಿ ಶಾಲೆಯ ಒಂದು ಪ್ರಶ್ನೆ ಪತ್ರಿಕೆಯ ಸಾಲ್ವ್ಡ್ ಉತ್ತರಗಳು. ಇವತ್ತು ಇಂಗ್ಲೀಷ್ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಇಲ್ಲಿ ಮೊದಲನೇ ಪ್ರಶ್ನೆ, "Write the other gender of the underlined word." ಅಂದರೆ ಇದರದ್ದು ಅನ್ಯಲಿಂಗ ರೂಪವನ್ನು ಬೇಕು. Chivalry belongs to the gods. Gods ಅದರದ್ದು ಅನ್ಯಲಿಂಗ ರೂಪ ಗಾಡೆಸಸ್. ಉತ್ತರ ಎರಡನೇದು. ಇನ್ನು ನೆಕ್ಸ್ಟ್ ಪ್ರಶ್ನೆ, "Fill in the blank with the correct verb form of the word given in the bracket." Doctor Abdul Kalam to be the President of India. So ಇಲ್ಲಿ ಇದು ಅಬ್ದುಲ್ ಕಲಾಂ ಅಂತಕ್ಕಂಥದ್ದು ಇಲ್ಲಿ ಆಲ್ರೆಡಿ ಅವರು ಪ್ರೆಸಿಡೆಂಟ್ ಆಗಿ ಇರ್ತಕ್ಕಂಥದ್ದು, ಪಾಸ್ಟ್ ಫಾರ್ಮಲ್ಲೇ ಹೇಳಬೇಕು. Abdul Kalam was the President of India, option 2 right answer. Rearrange the following words in the correct order to form a meaningful sentence. Are beings, animals, living. Animals are living beings. Animals are living beings ಅಂತಕ್ಕಂಥದ್ದು ಆನ್ಸರು. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, the meaning of the word magnificent. Magnificent ಅಂತಕ್ಕಂಥದ್ದು ಅದರದ್ದು ಒಂದು ವರ್ಡ್ ಮೀನಿಂಗ್ ಏನಪ್ಪ ಅಂತಂದರೆ ವಂಡರ್ಫುಲ್ ಅಂತಕ್ಕಂಥದ್ದು ಅದರದ್ದು ಆಪ್ಷನ್ನು 1. ಆಮೇಲೆ next, the short form of a cloud could not. The short form of the could not ಅಂದರೆ ಕುಡಂಟ್ ಅಂತ ಬರುತ್ತೆ. So option 1. Kamala is a ball badminton player. She trains other. Pick out the pronoun. So Kamala ಅನ್ನೋದನ್ನು ನಾವು ಶಿ ಅಂತ ಇಂಡಿಕೇಟ್ ಮಾಡ್ತೀವಿ. ಹಾಗಾಗಿ ಪ್ರನೌನ್ ಬಂದು she, option 3. Rearrange the following set of letters to get a meaningful word ಅಂತ ಇದೆ. ಸೊ ಇಲ್ಲಿ ಪೇರೆಂಟ್ಸ್ ಇದರದ್ದು ಒಂದು ಸರಿಯಾದ ಉತ್ತರ ಮೂರನೇದು ಪೇರೆಂಟ್ಸ್. ಶೀಪ್ ಬ್ಲೀಟ್ಸ್ ಹಾರ್ಸ್. ಅಲ್ಲಿ ಶೀಪ್ ಸೌಂಡನ್ನು ಬ್ಲೀಟ್ಸ್ ಅಂತ ಕರಿತೀವಿ. ಹಾಗೆ ಹಾರ್ಸ್ ಸೌಂಡು ನೈಸ್ ಅಂದರೆ ಆಪ್ಷನ್ ನಾಲ್ಕನೇದು ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಪ್ರಶ್ನೆ, identify the plural form of the given word dress. So ಇದರ ಡ್ರೆಸ್ ಅನ್ನೋದ್ರದ್ದು ಪ್ಲೂರಲ್ ಫಾರ್ಮ್ ಡ್ರೆಸ್ಸಸ್, ಆಪ್ಷನ್ 4 ಡ್ರೆಸ್ಸಸ್ ಸರಿಯಾದ ಉತ್ತರ. So next question, the opposite of the word gain. Gain ಅಂತಂದರೆ ಪಡಿತಕ್ಕಂಥದ್ದು. ಸೊ ಇದರ ಒಂದು opposite word lose, option 3 lose ಅಂತಕ್ಕಂಥದ್ದು. Choose the correct answer for the given words as in dictionary order. Alphabetical ಆರ್ಡರಲ್ಲಿ ಹೇಳಬೇಕು. ಇಲ್ಲಿ ಪ್ಲೆಸೆಂಟ್, ಪ್ಲೀಸ್, ಪ್ಲೆಸರ್, ಪ್ಲೇಸ್ ಅಂತ ಇದೆ. ಸೊ ಇಲ್ಲಿ PL PL ಅಂತಕ್ಕಂಥದ್ದು ಕಾಮನ್ ಆಗಿರೋದ್ರಿಂದ ನಾವು ಥರ್ಡ್ ಲೆಟರನ್ನು ಅಬ್ಸರ್ವ್ ಮಾಡಬೇಕು. ಇಲ್ಲಿ ಥರ್ಡ್ ಲೆಟರಲ್ಲಿ ಪ್ಲೇಸ್ ಅಂತಕ್ಕಂಥದ್ದು ಫಸ್ಟ್ ಬರುತ್ತೆ, PLA ಬರುತ್ತೆ. ಇನ್ನು ಉಳಿದಿದ್ದಲ್ಲಿ PLE ಇದೆ. ಹಾಗಾಗಿ ಪ್ಲೇಸ್ ಅಂತಕ್ಕಂಥದ್ದು ಫಸ್ಟ್ ಪ್ಲೇಸ್ ಆಪ್ಷನ್ ಇರುತ್ತೆ 2 ಮತ್ತು 4ನೇದರಲ್ಲಿ. ಇನ್ನು ಇಲ್ಲಿ ಮತ್ತೆ next third letter same, please, pleasant, ಪ್ಲೆಸರ್ಲಿ third ಮತ್ತು ಫೋರ್ತ್ ಲೆಟರ್ಸು ಸೇಮ್ ಇದೆ, ಫಿಫ್ತ್ ಲೆಟರ್ ಕೂಡ ಸೇಮ್ ಇದೆ. ಹಾಗಾಗಿ ನೆಕ್ಸ್ಟ್ ಲೆಟರ್ನ ಅಬ್ಸರ್ವ್ ಮಾಡಬೇಕು. ಸೊ ಪ್ಲೀಸಲ್ಲಿ ಸಿಕ್ಸ್ತ್ ಲೆಟರು ಇ, ಒಂದು ಪ್ಲೆಸೆಂಟಲ್ಲಿ ಸಿಕ್ಸ್ತ್ ಲೆಟರ್ ಎ, ಪ್ಲೇಸಲ್ಲಿ ಪ್ಲೇಸ್ ಅನ್ನೋದು ನೆಕ್ಸ್ಟ್ ಫಸ್ಟ್ ಪ್ಲೇಸ್ ಆಯಿತು, ಪ್ಲೆಸರಲ್ಲಿ ಸಿಕ್ಸ್ತ್ ಲೆಟ್ರ್ you ಅಂತ ಇದೆ. ಹಾಗಾಗಿ ಫಸ್ಟ್ ಬಂದು ಇ ಅಂತಕ್ಕಂಥದ್ದು. So A, place, pleasant, please, pleasure, ಇದು option 4 right answer. Next question, solve the riddle. I am in the vegetable group. I grow under the ground. I can be eaten raw or cooked. I help keep eyes healthy. I am orange in color. Who am I? So ಇದನ್ನು ಸಾಲ್ವ್ ಮಾಡ್ತಾ ಹೋದರೆ I am the vegetable group. Vegetable group orange, carrot, papaya, beetroot ಅಂತ ಬಂತು. ಇಲ್ಲಿ ಆರೆಂಜು, ಪಪಾಯ ಹೋಯಿತು. ನೆಕ್ಸ್ಟ್ ಕ್ಯಾರೆಟು, ಬೀಟ್ರೂಟ್ ಉಳಿತು. ಸೊ ಇಲ್ಲಿ ಕ್ಯಾರೆಟ್ ಮತ್ತು ಬೀಟ್ರೂಟ್ ಉಳಿತು. ನೆಕ್ಸ್ಟ್ ಬಂದು I grow under the ground ಅಂತ ಬಂತು. ಬೀಟ್ರೂಟ್, ಕ್ಯಾರೆಟ್ ಎರಡು ಗ್ರೋ ಅಂಡರ್ ಗ್ರೌಂಡಲ್ಲೇ ಬೆಳೆಯುತ್ತೆ. I can be eaten raw or cooked. Keep eyes healthy. I am orange in colour. So ಐಸ್ಗೆ full orange in colour ಯಾವುದು ಬಂದು carrot, right answer. Next, find the hidden word in the children ಅಂತ ಇದೆ. ಸೊ ಇಲ್ಲಿ ಹಿಡನ್ ವರ್ಡ್ ಬಂದು child, third option right answer. Next question, it is a dash day ಅಂತ ಇದೆ. Cloudy, sunny, windy, rainy. So ಇಲ್ಲಿ ಈ ಒಂದು ಡೇನ ನಾವು ಸನ್ನಿ ಡೇ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ, the first recipient of National Bravery Award in India is Harishchandra Mehra, Vishal Surya, Gagan Bhumika, Silver Karmani ಅಂತ. ಹರಿಶ್ಚಂದ್ರ ಮೆಹ್ರಾ ಅವರು first National Bravery Award recipient. Next, complete the sentence. Their nest look dash and big. So ಇಲ್ಲಿ ಆಲ್ರೆಡಿ ಬ್ಲ್ಯಾಂಕಲ್ಲಿ ಒಂದು ಬ್ರ್ಯಾಕೆಟಲ್ಲಿ ಹಿಂಟ್ ಕೂಡ ಕೊಟ್ಟಿದ್ದಾರೆ, round. So option 2 right answer. Next question, if you believe in dash anything is possible. So if you believe in ಅಂತಂದರೆ ಯು ಅಂತ ಹೇಳಿದರೆ believe in your self, ನಿಮ್ಮಷ್ಟಕ್ಕೆ. ಸೊ ಹಾಗಾಗಿ option 4 right answer. Next question, observe the clock and tell the time ಅಂತ ಇದೆ. ಸೊ ಇಲ್ಲಿ 5:30 ಅಂತ ಹೇಳ್ತೀವಿ. So half past 5 answer.
Half past five right answer ಒಂದೇದು. So next question, fill in the blank. God turns a shepherd boy into dash emperor. ಅಲ್ಲಿ ಯಾವ ಆರ್ಟಿಕಲನ್ನು ಹಾಕಬೇಕು? God turns a shepherd boy into an emperor. So option 2. I park my car near the gate. Identify the action word ಅಂತ ಇದೆ. ಸೊ ಇಲ್ಲಿ action word park, first option right answer. ಇದಿಷ್ಟು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂಥ ಆನ್ಸರ್ಸ್. Thank you.